ಬಂದ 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 ಸೊಬಗುಂಡು, ಬಂದ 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 ಬಂಕಿ ಚಂದು. ಇವನೇ ಇವನೇ ಕೀರ್ತಿರಾಜ, ಇವನೇ ಇವನೇ ಕೀರ್ತಿರಾಜ. ವೀರ ಕಣೋ ಇವ ಶೂರ ಕಣೋ, ವೀರ ಕಣೋ ಇವ ಶೂರ ಕಣೋ, ಕೀರ್ತಿರಾಜ ಕೀರ್ತಿರಾಜ. ಹೇ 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 ಹೋ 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 ಹೋ.
ರಾಜೇಶ್, ಕೊನೆಗೂ ನಿನ್ನ ಹಠವನ್ನೇ ಸಾಧಿಸಿದೆಯಾ? ಕಾಲಕ್ಕೆ ತಕ್ಕಂತೆ ನಟನೆ ಮಾಡುವುದು ನನ್ನ ಹವ್ಯಾಸ. ನನ್ನ ಎದುರಿಗೆ ನಿಂತು ಎದುರುತ್ತರ ಕೊಟ್ಟವರು ಬದುಕಿ ಉಳಿದವರು. ಅಂತಹದರಲ್ಲಿ ನನಗೆ ಸವಾಲು ಹಾಕಿ ನಿನ್ನ ಪಾಲಿಗೆ ಬರುವ ಆಸ್ತಿಯನ್ನು ಪಡೆಯುತ್ತೇನೆ ಎಂದು ಹೇಳಿದೆಯಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲದ ಮಾತು. ಕಣ್ಣಿಟ್ಟ ಹೆಣ್ಣನ್ನು, ಕಟ್ಟಿಟ್ಟ ಮಣ್ಣನ್ನು, ಕಣ್ಣಿಟ್ಟ ಹೊನ್ನನ್ನು ದಕ್ಕಿಸಿಕೊಳ್ಳದೆ ಬಿಟ್ಟವನಲ್ಲ ಈ ಕೀರ್ತಿರಾಜ್. ಆರುವ ಮುನ್ನ ಹೆಚ್ಚು ಪ್ರಜ್ವಲವಾಗಿ ಬೆಳಗುವ ನಿನ್ನ ಜೀವನದ ಅಂತಿಮ ಕ್ಷಣಗಳು ಸಮೀಪಿಸುತ್ತವೆ. ಒಂದೇ ಉದರದಲ್ಲಿ ಜನಿಸಿದ ನಿನ್ನನ್ನು ಕೊಲೆ ಮಾಡುವುದಕ್ಕೆ ನನ್ನ ಅಂತರಾತ್ಮ ಹಿಂಜರಿಯುತ್ತದೆ. ಆದರೆ ಹೊನ್ನು ಹೆಣ್ಣು ಮಣ್ಣಿನ ಆಸೆ ನನ್ನಲ್ಲಿ ವ್ಯಾಪಕವಾಗಿ, ಅದಕ್ಕಾಗಿ ನಿನ್ನನ್ನು ಕೊಲೆ ಮಾಡುವುದೇ ನನಗೆ ಉಳಿದಿರುವ ಕೊನೆಯ ಮಾರ್ಗ. ಅಮ್ಮ, ದಯವಿಟ್ಟು ಕ್ಷಮಿಸಿ ಬಿಡಮ್ಮ ಈ ನಿನ್ನ ದುಷ್ಟ ಮಗನನ್ನು.
ಯಾಕ್ರಿ ಸಾವ್ಕಾರ, ನನಗೆ ಯಾಕೆ ಕೈ ಮುಗ್ಯಾಕತ್ತೀರಿ? ನೋಡ್ರಿ ಸಾವ್ಕಾರ, ನಾ ಇನ್ನೂ DC ಆಗಿಲ್ರಿ. DC ಆಗ್ಬೇಕಂತ ಮಾಡೀನ್ರಿ. DC ಆದ್ಮೇಲೆ ನನ್ನ ಕೈ ಮುಗ್ಯಾಕಂತ್ರಿ. ಈಗೇನ್ ನಮಸ್ಕಾರ ಮಾಡ್ರಿಲ್ಲ, ಅದನ್ನ ಹೊಳ್ಳಿ ತಗೊಂಬಿಡ್ರಿ ಹೊಳ್ಳಿ.
ಮಾಲಾ, ನೀನು ಮನಸ್ಸು ಮಾಡಿದರೆ DC ಯಾಕೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀಯ. ಆದರೆ ನಮ್ಮಂಥ ಕುಬೇರರ ಆಸೆಯನ್ನು ಪೂರೈಸಿದರೆ ಮಾತ್ರ ಅದು ಸಾಧ್ಯ.
ಅದೇನ್ ಆಸೆ ಅಂತ ಹೇಳ್ಬೇಡ್ರಿ ಸಾವ್ಕಾರ. ನೀವು ಸುತ್ತ ಹತ್ತಳ್ಳಿಗೆ ಕುಬೇರದಿರಿ. ನಿಮ್ಮ ಆಸೆ ನನ್ನಿಂದ ಪೂರೈಕೆ ಆಗತ್ತಂದ್ರ ಇದಕ್ಕಿಂತ ಮಿಗಿಲಾಗಿದ್ದು ಏನೈತಿ ಹೇಳ್ರಿ?
ನೋಡು ಮಾಲಾ, ಈ ರೀತಿ ಹೂ ಮಾರುತ್ತಾ ಎಷ್ಟು ದಿನ ಅಂತ ಕಾಲ ಕಳೀತೀಯ? ಕೇವಲ ಒಂದೇ ಒಂದು ರಾತ್ರಿ ನನ್ನ ಮಂಚದ ರಾಣಿಯಾದರೆ ಜೀವನ ಪರ್ಯಂತ ಹಾಯಾಗಿ ಕಾಲ ಕಳೆದು ವಿಚಾರ ಮಾಡು.
ನೋಡಿದ್ರನಪ್ಪ ಸಾವ್ಕಾರನ ಬಡ್ಡಿ ಮಗನ್ ಮಾತು ಎಂತದಂತ. ಅವ್ವ ಇಂಥ ಆಸೆ ಐತಂತ, ಇದು ಈ ಆಸೆ ನಾ ಪೂರೈಸ್ಬೇಕಂತ. ಅಲ್ರಿ ಸಾವ್ಕಾರ, ಬಡ ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡಾರ? ಈಗ ಮಾತಾಡೋದಲ್ಲ, ಆಮೇಲೆ ಮಾತಾಡ್ತೀನಿ. ಅಲ್ರಿ ಸಾವ್ಕಾರ, ಅಂದಂಗ ನೀವ್ ಅನ್ನೋ ಮಾತು ನನಗೆ ಅರ್ಥ ಆಗ್ಲಿಲ್ಲ, ಇನ್ನೊಂದ್ ಸ್ವಲ್ಪ ಬಿಡಿಸಿ ಹೇಳ್ತೀರನ? ಒಳ್ ರಿಪೀಟ್ ರಿಪೀಟ್.
ಮಾಲಾ, ಶಿಲಾಬಾಲಿಕೆ ರೂಪವನ್ನು ಹೊಂದಿರುವ ನೀನು ಈ ರೀತಿ ಹೂ ಮಾರಿ ಎಷ್ಟು ದಿನ ಅಂತ ಕಾಲ ಕಳೀತೀಯ?
ಏನ್ ಮಾಡ್ಬೇಕು
ಕೇವಲ ಒಂದು ರಾತ್ರಿ ರತಿಯಾಗಿ ಸುಖ ಕೊಟ್ಟರೆ ಒಬ್ಬರಿಗೆ ಮೇಲೆ ಕುಳಿತು ಬರಬಹುದು.
ಸಾವ್ಕಾರ? ನೀ ಕೊಡೋ ಅದಾವಲ್ಲ, ಅಲ್ಲ ಮಾಲ ಅಂದ್ರೆ ಏನಂತಾರ ತಿಳ್ಕೊಂಡ್ರಿ ಅದನ್ನಾರ ಹೇಳ್ರಿ. ನೀವು ಕೊಡೋ ದುಡ್ಡು ಐತಲ್ಲ, ಆ ದುಡ್ಡಿಗೆ ಆಸೆ ಪಟ್ಟು ಸೆರೆಗೋ ಹಾಸ ಸುಳಿ ನಾನಲ್ಲಿ. ಒಂದ್ ಕೆಲಸ ಮಾಡ ಸಾವ್ಕಾರ, ಈಗ ನಾ ಫುಲ್ ಬಿಜಿ ಇದೀನಿ. ಎಲ್ಲಮ್ಮ ಗುಡ್ಡಕ್ಕೆ ಹೋಗು, ಎಲ್ಲಮ್ಮ ಗುಡ್ದಾಗ ಇರ್ತಾರ. ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಅಬಾ ಅಬಾ, ನಾ ಹೇಳೋತನಾರ ತಡಿ ಸಾವ್ಕಾರ, ಅವ್ರು ಖಾಲಿ ಇರ್ತಾರ, ಅಲ್ಲಿ ಹೋಗಿ ನಿನ್ನ ಆಸೆ ಈಡೇರ್ಸ್ಕೊಂಬ. ಇಲ್ಲಿ ನೋಡಿಲೆ, ನೀ ತಿಳ್ಕೊಂಡಾಗಂತ ಹೆಣ್ಣು ನಾ ಅಲ್ಲಪ್ಪ, ನಾ ಸುಳಿನೂ ಅಲ್ಲ, ನಾನು ಗರಿತೆಯಾಗಿ ಬಾಳೆ ಮಾಡ್ಬೇಕಂದವಳು.
ಮಾಲಾ, ನೀನಿನ್ನು ಮದುವೆಯಾಗದ ಕನ್ಯಾರತ್ನ. ನಿನ್ನನ್ನು ಹರಿತಿಲ್ಲ ಈ ಸಮಾಜದ ಗರತಿಯರ ಚರಿತ್ರೆ. ಹಣದ ಆಸೆಗಾಗಿ ಗಂಡ ಮಲಗಿದಾಗ, ಗಂಡ ಮನೆಯಲ್ಲಿರಲಾದಾಗ ನಮ್ಮಂಥ ಕುಬೇರರ ಸಂಘ ಬಯಸುವ ಗರತಿಯರೆಷ್ಟಿಲ್ಲ ಈ ಸಮಾಜದಲ್ಲಿ. ಇನ್ನೊಂದೆಡೆ ಮದುವೆಯ ಹಂದರದ ಸಪ್ತಪದಿ ತುಳಿದು ಜೀವನ ಪರ್ಯಂತ ಜೊತೆಗಿರುತ್ತೇನೆಂದು ಪ್ರತಿಜ್ಞೆ ಗೈದು ಹಣದಾಸೆಗಾಗಿ ಗಂಡನನ್ನೇ ಕೊಂದು ಮೆಂಡನ ಹಿಂದೆ ಓಡಿ ಹೋದ ಭಂಡ.
ಈ ಸಮಾಜದಲ್ಲಿ.
ಹೌದು ಹೌದು, ಭಾಳ ಮಂದಿ ಅದಾರ.
ಇನ್ನೊಂದೆಡೆ ತಮ್ಮ ಕಾಮದಾಹವನ್ನು ತೀರಿಸಿಕೊಳ್ಳಲು ಬಂದ ಗಂಡರನ್ನು ಬಯಸುವ ಬೀದಿ ಹೆಂಗಸರು ಎಷ್ಟಿಲ್ಲ ಈ ಕಲಿಯುಗದಲ್ಲಿ.
ಸಾಕು ಮಾಡ ಸಾವ್ಕಾರ ನಿನ್ನ ಗೊಡ್ಡ ವೇದಾಂತ. ಅಲ್ಲೇ ಯಾವ್ಯಾಕೆ ಮುಂದರ ಹೇಳು, ನನ್ನ ಮುಂದೆ ಹೇಳ್ಬೇಡ. ನೀ ಸುತ್ತ ಹತ್ತಳ್ಳಿಗೆ ಕುಬೇರದಂತ ಇಟ್ಟೋತನ ಮರ್ಯಾದೆ ಕೊಟ್ಟಿನ ನಾನು. ನೋಡು ಸಾವ್ಕಾರ, ಸುಮ್ಮನೆ ಇಲ್ಲಿಂದ ಓದಿ ಚಲೋ ಆತ, ಇಲ್ಲಂದಿ ಪರಿಣಾಮ ನೆಟ್ಟಾಗಿರಂಗಿಲ್ಲ, ವಿಚಾರ ಮಾಡು.
ನಾ ಬಯಸಿದ ಪಾಳೆಯನ್ನು ಬಲೆಯೊಳಗೆ ಬೀಳಿಸಿಕೊಳ್ಳದೆ ಹಾಗೆ ಬಿಟ್ಟು ಹೋದ ಉದಾಹರಣೆಗಳೇ ಈ ಕೀರ್ತಿ ರಾಜನ ಇತಿಹಾಸದ ಪುಟಗಳಲ್ಲಿ ಇಲ್ಲದ ತರ್ಕ ಮಾಡಿ ನನ್ನ ಕೋಪವನ್ನು ಕೆರಳಿಸಬೇಡ. ನೀನು ಇದೇ ರೀತಿ ಹಠ ಮಾಡಿದರೆ ಹೊತ್ತೊಯ್ದು ಮುಚ್ಚಿಕ್ಕಬೇಕಾಗುತ್ತದೆ ನನ್ನ ತೋಟದ ಮನೆ.
ಹಿಂಗಾದ್ರೆ ಅವ ನನ್ನ ಬಿಡೋದಿಲ್ಲ, ಗ್ಯಾರಂಟಿ ರೇಪ್ ಮಾಡ್ತಾನ. ಮೊದಲು ಇಲ್ಲಿಂದ ನಾವ್ ಒಂದ್ ಏನಾರ ಪ್ಲಾನ್ ಮಾಡ್ಬೇಕು. ಏನ್ ಮಾಡ್ಲಿ ಸಾವ್ಕಾರ? ಇವ ಹಿಂಗಾದ್ರ ಸುಮ್ಮನಿದ್ರ ನನ್ನ ಬಿಡುದಿಲ್ಲ, ಅದು ಗೊತ್ತಾತ್ ನನಗ. ಸಾವ್ಕಾರ ಈಗ ನಿನ್ನ ಸಮಾಧಾನ ಸಮಾಧಾನ, ನಾನು ಸಮಾಧಾನ. ಸಾವ್ಕಾರ ಒಂದ್ ಕೆಲಸ ಮಾಡಿ, ಈಗ ಒಂದ್ ದಿನಕ್ಕ ನಾ ರಾಣಿಯಾಗಿ ನಿನಗ್ ಸುಖ ಕೊಟ್ರ ನೀನ್ ನನಗೆ ಎಷ್ಟು ರೊಕ್ಕ ಕೊಡ್ತಿ?
10,000.
10,000. ಹೇ 10,000 ಸಾವ್ಕಾರ ಯಾಕೆ ತಲೆ ಕೆಡ್ಸೋತಿ? ನನಗ 10,000 ಕೊಟ್ಟು ನಿಮ್ಮ ಆಸೆ ಯಾಕೆ ಈಡೇರ್ಸ್ಕೋತಿ? ಒಂದ್ ಕೆಲಸ ಮಾಡ್ರಿ, ನಾ ಫುಲ್ ಬಿಜಿ ಇದೀನಿ, ನಿಮ್ಮ ಮನ್ಯಾಗ ಅಕ್ಕ ತಂಗಿಯರ್ ಅದಾರಿಲ್ಲ, ಏಯ್ ಮುಚ್ಚ ಬಾಯ್, 10,000 ರೂಪಾಯಿ ಅಕ್ಕಿಗೆ ಯಾಕೆ ಕೊಡ್ತಿ?
ಮಾತಿಗೆ ಕಡಿಬೇಡಂದ್ರ
ಮಾತಾಡಕ ಬರೋದಿಲ್ಲ ನೀವ.
ತಿಳಿಯದ ತಿಳಿಗೇಡಿ ಎಂದು ಸುಮ್ಮನಿದ್ದರೆ ಇಲ್ಲದ ಮಾತುಗಳನ್ನು ಮಾತನಾಡುವೆ ಆ ಭಂಡ ಎಣ್ಣೆ. ನೀನು ಬರೀ ಬಾಯಿ ಮಾತಿನಿಂದ ಮಣಿಯುವಂತೆ ಕಾಣುತ್ತಿಲ್ಲ, ಬಲಾತ್ಕಾರವೇ ನಿನಗೆ ತಕ್ಕ ಶಿಕ್ಷೆ.
ತಲಿ ಔಟ್ ಮಾಡ್ಬೇಡ, ಸುಮ್ಮನೆ ಹೋಗಿ ನಟ ಪಾದರಕ್ಷೆ ಪೂಜೆ ಮಾಡ್ಬೇಕಾಗ್ತತಿ ಎಚ್ಚರ.
ನನಗೆ ಪಾದರಕ್ಷೆ ಪೂಜೆ ಮಾಡುವೆ ಆ ಭಂಡ ಎಣ್ಣೆ. ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಜೀವಂತವಾಗಿ ಉಳಿಯಲು ಸಾಧ್ಯವೇ? ಸಾಧ್ಯವಿಲ್ಲ. ಅಂತ ಕಲಿಯುಗದ ಕಾಮುಕನೆಂದು ಬಿರುದಾಂಕಿತ ಪಡೆದ ಈ ಕೀರ್ತಿ ರಾಜನ ಕೈಯಲ್ಲಿ ಸಿಕ್ಕಿ ಆಗುವುದು ಅಷ್ಟು ಸುಲಭವಲ್ಲದ ಮಾತು.
ಬಿಡಬೇಡ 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 ಬಿಡಬೇಡ.
ಕೀರ್ತಿರಾಜ್, ಇದೇನು ನೀನು ಮಾಡುತ್ತಿರುವ ಹೊಲಸು ಕೃತ್ಯ?
ಹೋ ಪ್ರಶಾಂತ್, ನಾನು ಸಾಕಿದ ಹಣ್ಣವನ್ನು ತಿಂದು ಬದುಕುವ ಶ್ವಾನ ನೀನು. ಶ್ವಾನಕ್ಕಿರುವ ನಿಯತ್ತು ನಿನಗೆ ಬೇಡವೇ? ಯಾಕೆ ಬಂದೆ ಇಲ್ಲಿಗೆ?
ಒಂದು ಹಬಲೆಯ ಸ್ತ್ರೀ ಮೇಲೆ ಬಲಾತ್ಕಾರ ನಡೆಯುತ್ತಿರುವಾಗ ಆ ಹೆಣ್ಣಿನ ರೋದನೆ ನನ್ನ ಕಿವಿಗೆ ಬಿತ್ತು. ಅದಕ್ಕಾಗಿ ನಿಮ್ಮಂತ ಕಾಮುಕ ನಾಯಿಗಳ ಒದ್ದು ಸರಿಯಾದ ದಿಕ್ಕು ತೋರಿಸಲೆಂದು.
ನನಗೆ ಒತ್ತು ಬುದ್ಧಿ ಕಲಿಸಲು ಬಂದು ಗಂಡುಗಳೆಲ್ಲ ಷಂಡರಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದಾರೆ. ಅವರಂತೆ ನೀನಾಗಲು ಯತ್ನಿಸಬೇಡ. ಏನೋ ನನ್ನ ಪಾರ್ಟ್ನರ್ ಪ್ರಳಯನ ಮಾತು ಕೇಳಿ ನಿನಗೆ ಕೆಲಸ ಕೊಟ್ಟಿರಬೇಕು. ಅದನ್ನು ಸ್ವಾಮಿ ನಿಷ್ಠೆಯಿಂದ ಮಾಡುವುದನ್ನು ಕಲಿತುಕೋ. ನನಗೆ ಬುದ್ಧಿ ಕಲಿಸುವಂತೆ.
ನೋಡಿ ಮಿಸ್ಟರ್ ಕೀರ್ತಿರಾಜ್, ನಾನು ನಿಮ್ಮ ಫ್ಯಾಕ್ಟರಿಯ ಕಾರ್ಮಿಕ ನಿಜ. ಆದರೆ ನಿಮ್ಮ ಸರ್ವ ಆದೇಶಗಳನ್ನು ಪಾಲಿಸುವುದು ನನ್ನಿಂದಾಗದ ಕೆಲಸ. ಎಲ್ಲಿ ಅನ್ಯಾಯ ಅತ್ಯಾಚಾರಗಳು ನಡೆಯುತ್ತದೆ ಅವುಗಳನ್ನು ಪ್ರತಿಭಟಿಸುವುದೇ ನನ್ನ ಹವ್ಯಾಸ. ಹಿಂದೆ ನಿನ್ನ ಫ್ಯಾಕ್ಟರಿಯಿಂದ ವಜಾ ಮಾಡಿದರೂ ಚಿಂತೆ ಇಲ್ಲ. ನಿಮ್ಮಂತ ಕಾಮುಕ ಕೊಳಕು ಜನರ ಕುಟುಂಬಿಷ್ಟಿಯಲ್ಲಿ ಇರುವುದಕ್ಕಿಂತ ಈ ವಿಶಾಲವಾದ ವಿಶ್ವದಲ್ಲಿ ಕೂಲಿ ಮಾಡಿ ಜೀವನ ಸಾಗಿಸುವುದು ಎಷ್ಟು.
ಪ್ರಶಾಂತ್, ಬಯಸದೆ ಬಂದ ಭಾಗ್ಯವನ್ನು ತಿರಸ್ಕರಿಸಿದ್ದೇ ಆದರೆ ಜೀವನದಲ್ಲಿ ಜಿಗುಪ್ಸೆಗೊಂಡ ವ್ಯಕ್ತಿಯ ಅನವಶ್ಯಕ ವಿಚಾರಗಳನ್ನು ಮತಿಯಲ್ಲಿ ಮೈಗೂಡಿಸಿಕೊಂಡು ನನ್ನಂತ ಕುಬೇರರ ಮೇಲೆ ಹಗೆ ಸಾಧಿಸುವ ತರವಲ್ಲ ಪ್ರಶಾಂತ್. ವಿಚಾರ ಮಾಡು.
ವಿಚಾರ ಮಾಡಿಯೇ ಇಲ್ಲಿಗೆ ಕಾಲಿಟ್ಟಿರುವ ಕೀರ್ತಿರಾಜ್. ನೋಡಮ್ಮ, ನಿಮ್ಮಂತ ಹಬಲೆಯ ಸ್ತ್ರೀಯ ರಕ್ಷಣೆಗಾಗಿ ಸ್ವತಃ ಪ್ರಾಣದ ಹಂಗನ್ನೇ ತುರಿದು ನಿಂತಿದ್ದಾರೆ. ನೀನೇನು ಭಯಪಡಬೇಡ, ನಿರ್ಭಯಳಾಗಿ ಹೋಗಿ ಬರಮ್ಮ.
ಸಾಹೇಬ್ರ, ನೀವು ಬಂದಿರಂತ ಈ ರಾಕ್ಷಸ ಉಳ್ಕೊಂಡನ. ಮಗ ಏನ್ ನೋಡ್ತಿ ಹಿಂದಕ್ಕೆ ಸರಿ ಇಲ್ಲ ಅಂದಿ ರನ್ ಬರೀ ನೋಡಕ್ ಬರಲ್ಲ. ಚಂಡಿ ಚಾಮುಂಡಿ ಆಗಿ ಅವ್ನು ಅದನ್ನಲ್ಲ ಸಮ್ಮಾರ ಮಾಡ್ಬಿಡ್ತಿದ್ದೆ. ಸಾಹೇಬ್ರ, ನಿಮ್ಮಂತವ್ರ ನಾಲ್ಕು ಮಂದಿ ಊರಾಗಿದ್ದಾರ ನಮ್ಮಂತ ಹರಿಯಾದ ಹೆಣ್ಣು ಮಕ್ಳು ಆರಾಮಾಗಿ ಅಡ್ಡಾಡ್ಬೋದು ನೋಡ್ರಿ. ಆದ್ರೂ ನಮ್ಮ ಮಾನ ಪ್ರಾಣ ಕಾಪಾಡಿರಿ. ಈ ನಿಮ್ಮ ಉಪಕಾರನ ಯಾವತ್ತು ನಿಂದ ಐತ್ಲೆ.
ಪ್ರಶಾಂತ್, ಇಂದು ಯಕಶ್ಚಿತ ಒಂದು ಹೆಣ್ಣಿನ ಎದುರಿಗೆ ನನಗೆ ಅವಮಾನ ಮಾಡಿ ಸಭ್ಯ ವ್ಯಕ್ತಿ ಎಂದು ಹೊಗಳಿಸಿಕೊಂಡೆಯಲ್ಲ, ಮುಂದೆ ಇದರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತೇ?
ನೋಡಿ ಸಾಹುಕಾರೆ, ಈ ಪ್ರಶಾಂತ ಇಲ್ಲಿವರೆಗೂ ಹಾಡಿದ್ದು ಬರೀ ನಾಟಕ. ನೀವು ಈ ರೀತಿಯಲ್ಲಿ ಬೀದಿಯಲ್ಲಿ ತಿರುಗುವ ಹೆಣ್ಣುಗಳನ್ನು ಮನಸ್ಸು ಹೋದರೆ ನಿಮ್ಮ ಘನತೆ ಗೌರವಕ್ಕೆ ಚ್ಯುತಿ ಬರುತ್ತದೆ. ನಿಮ್ಮ ಬಲಗೈ ಬಂಟನಾಗಲು ಅವಕಾಶವನ್ನು ಕೊಟ್ಟರೆ ಸ್ವರ್ಗ ಲೋಕದಲ್ಲಿರುವ ಅಪ್ಸರೆಯನ್ನು ಹೊತ್ತು ತಂದು ಹಾಕುತ್ತೇನೆ ನಿಮ್ಮ ತೋಟದ ಮನೆಗೆ.
ಶಬ್ಬಾಷ್ ಪ್ರಶಾಂತ್, ಶಬ್ಬಾಷ್. ಇದ್ದರೆ ಇರಬೇಕು ನಿನ್ನಂತ ಬಲಗೈ ಭಂಟ. ನಿನ್ನ ನಾಟಕ ತಿಳಿಯದೆ ನಾನು ಬಾಯಿಗೆ ಬಂದಂತೆ ಮಾತನಾಡಿಬಿಟ್ಟೆ. ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ ಪ್ರಶಾಂತ್. ಇಂದಿನಿಂದ ನೀನೇ ನನ್ನ ಬಲಗೈ ಭಂಟ. ಹಾ ಪ್ರಶಾಂತ್, ವೇಳೆ ಆಯಿತು, ನಾನಿನ್ನು ಬರಲೇ?
ಹೋಗು ಹೋಗು ಕಾಮುಕ ಹೋಗು. ನಿನಗೆಲ್ಲಿ ಅರ್ಥವಾಗಬೇಕು ಈ ಪ್ರಶಾಂತನ ನಾಟಕ? ನಿನ್ನ ಬಲಗೈ ಬಂಟನಂತೆ ನಟಿಸುತ್ತ ನೀನು ಮಾಡುತ್ತಿರುವ ಹೀನ ಕೃತ್ಯಗಳನ್ನು ಸಾಕ್ಷಿ ಸಮೇತವಾಗಿ ಬಯಲಿಗೆ. ನಿನ್ನನ್ನು ಸರಮನೆಯ ಅತಿಥಿಯನ್ನಾಗಿ ಮಾಡಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ.